ಸರ್, ಹೇಗೆ ನಡೀತಾ ಇದೆ Upendra ಲೋಕದಲ್ಲಿ, you I ಲೋಕದಲ್ಲಿ?
<laughs> ನಡೀತಾ ಇದೆ, ಇನ್ನು ಫೈನಲ್ ಸ್ಟೇಜಲ್ಲಿದೆ. ಸದ್ಯದಲ್ಲೇ ಅಕ್ಟೋಬರ್ ಅಷ್ಟೊತ್ತಿಗೆ ಅನೌನ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಯಾ
ಸರ್, you I ಯಾರು ಸರ್?
ಹಾಂ,
ಯಾರು ಸರ್ you I ಯಾರು ಸರ್?
ನಿಮಗೆ ಗೊತ್ತಿಲ್ವಾ?
ನಂಗೆ ಗೊತ್ತಿಲ್ಲ ಸರ್. ನಾನು ನೀವು ಅಂತ ಹೇಳ್ಬೇಡಿ.
ಹ್ಞೂ, ಮತ್ತಿನ್ಯಾರು you I ಅಂದರೆ?
ಯಾರವರು?
<laughs>
ಯಾರವರು? ಹೀರೋನಾ, ವಿಲನ್ನ, ಯಾರು ಇರಬಹುದು ಅಂತ ಒಂಥರ ನೋಡೋಕ್ಕೆ ಚಿತ್ರ ವಿಚಿತ್ರವಾಗಿದ್ದಾರೆ.
ಹ್ಞೂ, ನೋಡಿ, ಇದೆಲ್ಲ ಕ್ಯೂರಿಯಾಸಿಟಿ ಇದ್ದರೆ ತಾನೇ ನೀವು ಥಿಯೇಟ್ರಿಗೆ ಬರ್ತೀರಾ?
ಹೌದು, ಹಾಂ.
ಹಾಂ, ನಾನು ಇಲ್ಲೇ ಹೇಳ್ಬಿಟ್ರೆ, ಚೂರು ಹೇಳಿದ್ರೆ ನಿಮಗೆಲ್ಲ ನೀವು ಎಂಥ ಕಿಲಾಡಿ ಅಂದರೆ ಎಲ್ಲ ತಿಳ್ಕೊಂಬಿಡ್ತೀರಾ, ನಾವೇನೂ ಹೇಳೋಂಗಿಲ್ಲ.
ಆದ್ರೂ ಸ್ವಲ್ಪನಾರು ಚೂರು ನಮಗೋಸ್ಕರ ಆದ್ರೂ ಚೂರು ಕ್ಲೂ ಸರ್ you I ಬಗ್ಗೆ.
ನೋಡಿ, ಇಲ್ಲಿದೆ ಕ್ಲೂ ಕೊಟ್ಟಿದ್ದೀವಿ, ಪೋಸ್ಟರ್ಸ್ ಬಿಟ್ಟಿದ್ದೀವಿ. ಸೊ ಸದ್ಯಲ್ಲೇ ಟ್ರೈಲರು ಬರುತ್ತೆ, ಎಲ್ಲ ನೋಡಿ.
ಒಂದು ರಿವೀಲ್ ಮಾಡಿರುವಂತಹ ಗ್ಲಿಮ್ಸ್ ನೋಡಿದ್ರೆ ಒಂಥರ ಡಿಫ್ರೆಂಟ್ ಆಗಿದೆ. ಆ ಗ್ಲಿಮ್ಸಲ್ಲೂ ನಮಗೆ ತಲೆಗೆ ಹುಳ ಬಿಟ್ಟಿದ್ದೀರಾ. ಹಾವು ಬರುತ್ತೆ, ಬೇರೆ ಬೇರೆ ಪ್ರಾಣಿಗಳು ಬರುತ್ತೆ.
ಇಲ್ಲ, ಇದೆಲ್ಲ ಏನಂದರೆ ಈ ಒಂದು ಪಿಕ್ಚರ್ ಬಗ್ಗೆ ಹೇಳಬೇಕು ಅಂದರೆ ಎಲ್ಲ ಪಿಕ್ಚರು ಹುಳ ಬಿಡೋದು ಅಂತ ಹೇಳ್ತೀರಾ ನೀವು, ಇದು ಹುಳ ತೆಗಿಯೋ ಪಿಕ್ಚರು, ತಲೆಯಿರೋ ಹುಳ ತೆಗಿಯೋದು.
ಹಾಂ, ಓಕೆ. ಅದೇ ನಾವೇನಾದರೂ ಎಸ್ ಇಂಟರ್ವೆಲ್ ಆದಮೇಲೆ ಈ ಥರ ಕತೆ ಇರುತ್ತೆ ಅಂತ ಯೋಚನೆ ಮಾಡಿದ್ರೆ ಹಂಗಿರುತ್ತಾ?
<laughs> ನೋಡೋಣ, ನೀವು ಹೆಂಗೆ ಗೆಸ್ ಮಾಡ್ತೀರಾ ಅದ್ರ ಮೇಲೆ. <laughs>
ಸರ್, ಬರ್ತ್ಡೇ ಹೇಗೆ ಅನ್ನಿಸ್ತಾ ಇದೆ? ಐವತ್ತಾರು ವರ್ಷ
ಯಾ, ಇದು ಫ್ಯಾನ್ಸ್ ಡೇ, ಫ್ಯಾನ್ಸ್ ಜೊತೆ ಟೈಮ್ ಕಳೆಯೋದು ಕಳೆಯೋದಷ್ಟೇ ಈ ದಿನ ನನ್ನ ಕೆಲಸ.
ರಿವರ್ಸ್ ಹೋದರೆ ಐವತ್ತಾರು ವರ್ಷ. ಸೊ ಆ ಬರ್ತ್ಡೇಗಳು ಹೇಗಿತ್ತು ಸರ್?
ಇಲ್ಲ, ನಾನು ಹೇಳ್ತಾನೆ ಇದ್ದೀನಲ್ಲ ನಿಮ್ಗೆ, ನಾನು ಯಾವತ್ತೂ ಆ ಥರ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ಕೊಂಡಿಲ್ಲ. ನಮ್ಗೆ ಅದು ಗೊತ್ತಿರಲಿಲ್ಲ ಆ್ಯಕ್ಚುಲಿ. ಆವಾಗ ಯಂಗ್ ಏಜಲ್ಲೆಲ್ಲ ನಮ್ಗೆ ಇದೆಲ್ಲ ಮರ್ತೇ ಹೋಗ್ಬಿಡೋದು ಯಾವಾಗ ಬರ್ತ್ಡೇ ಅನ್ನೋದೇ.
ಸರ್, ಸ್ಕೂಲ್ ಟೈಮಲ್ಲಿ ಚಾಕ್ಲೇಟ್ ಕೊಟ್ಟು ನನ್ನ ಬರ್ಡೇ ನನ್ನ ಬರ್ಡೇ ಅಂತ ಸೆಲೆಬ್ರೇಟ್ ಮಾಡಿದ್ದೆ.
<laughs> ಇಲ್ಲ, ಗೊತ್ತೇ ಆಗ್ತಿರ್ಲಿಲ್ಲ ನಮಗೆ.
ಓಕೆ,
ಸೆಪ್ಟೆಂಬರ್ ಏಯ್ಟೀನ್ ಬರ್ತ್ಡೇ ಅನ್ನೋದೇ ಜ್ಞಾಪಕ ಇರಲಿಲ್ಲ.
ಬರ್ತ್ಡೇ ಅಂತಲೇ ನೆನಪಿರಲಿಲ್ಲ.
ಎಲ್ಲಿ ಅದನ್ನೇನೋ ಒಂದು ವಿಶೇಷ ದಿನ ಅಂತ ಏನೂ ನಮ್ಗೆ ಅನಿಸಿರಲಿಲ್ಲ.
ಓಕೆ, ಹಾಂ.
ಅದನ್ನು ವಿಶೇಷ ದಿನ ಮಾಡಿದ್ದು ಫ್ಯಾನ್ಸು ಸಿನಿಮಾಗೆ ಬಂದಮೇಲೆ.
ಓಕೆ ಸರ್, ನಿಮ್ಮ ನಿಮಗೆ ತುಂಬ ವಿಶೇಷವಾಗಿ ಬರ್ತ್ಡೇ ನಂದು ಸೆಪ್ಟೆಂಬರ್ ಹದಿನೆಂಟಕ್ಕೆ ನಾನು ಸೆಲೆಬ್ರೇಟ್ ಮಾಡಬೇಕು ಅಂತ ಅನಿಸಿರೋದು ಯಾವ ವರ್ಷದಿಂದ ಸರ್? ಯಾವಾಗಿಂದ?
ಸಿನಿಮಾಗೆ ಬಂದಮೇಲೇ, ಎಂಟ್ರಿ ಕೊಟ್ಟ ಮೇಲೇ ಸಿನಿಮಾಯಿಂದನೇ ಸ್ಟಾರ್ಟ್ ಆಗಿದ್ದು, ಎಸ್ಪೆಷಲಿ ಫ್ಯಾನ್ಸಿಂದ ಸ್ಟಾರ್ಟ್ ಆಗಿದ್ದು.
ಎಂಟ್ರಿ ಕೊಟ್ಟ ಮೇಲೆ.
ಫ್ಯಾನ್ಸ್ ಜ್ಞಾಪಕ ಇಟ್ಕೊಂಡು ಆ ದಿನಾನ ಸಂಭ್ರಮಿಸೋಕೆ ಶುರು ಮಾಡಿದ್ರು, ಕೇಕ್ ಕಟ್ ಮಾಡೋಕ್ಕೆ ಶುರು ಮಾಡಿದ್ರು. ಸೊ ಹಾಗೆ ಅದು <laughs> ಇದಾಗ್ತಾ ಹೋಯ್ತು.
ಏ ಸರ್, ನಿಮ್ಮ ಬರ್ತ್ಡೇಗೆ ಅಪ್ಪು ಸರ್ ಯಾವಾಗಲೂ ವಿಶ್ ಮಾಡ್ತಾಯಿದ್ರು, ಮಿಸ್ ಮಾಡಿದೆ.
ಇಲ್ಲ, ಖಂಡಿತ ಹೌದು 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 ಹೌದು. <laughs>